ಮಕ್ಕಳು ಚಿಟ್ಟೆಗಳಂತೆ, ಅವುಗಳನ್ನು ಹಾರಲು ಬಿಡಿ. ಮಕ್ಕಳು ಚಿಟ್ಟೆಗಳಂತೆ, ಅವುಗಳನ್ನು ಹಾರಲು ಬಿಡಿ.
ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯದ ಭದ್ರ ಬುನಾದಿಗಳು. ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯದ ಭದ್ರ ಬುನಾದಿಗಳು.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು, ಅದನ್ನು ಕಸಿಯಬೇಡಿ. ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು, ಅದನ್ನು ಕಸಿಯಬೇಡಿ.
ಮಗುವಿನ ಬಾಲ್ಯ ಕಲಿಕೆಗಾಗಿ, ಸಂಪಾದನೆಗಾಗಿ ಅಲ್ಲ. ಮಗುವಿನ ಬಾಲ್ಯ ಕಲಿಕೆಗಾಗಿ, ಸಂಪಾದನೆಗಾಗಿ ಅಲ್ಲ.
ಹಕ್ಕುಗಳಿವೆಯಣ್ಣ, ನಮಗೂ ಹಕ್ಕುಗಳಿವೆಯಣ್ಣ. ಹಕ್ಕುಗಳಿವೆಯಣ್ಣ, ಮಕ್ಕಳ ಹಕ್ಕುಗಳಿವೆಯಣ್ಣ. ಹಕ್ಕುಗಳಿವೆಯಕ್ಕ, ನಮಗೂ ಹಕ್ಕುಗಳಿವೆಯಕ್ಕ. ಹಕ್ಕುಗಳಿವೆಯಕ್ಕ, ಮಕ್ಕಳ ಹಕ್ಕುಗಳಿವೆಯಕ್ಕ. ಇವು ಮಕ್ಕಳ ಪ್ರಮುಖ ಹಕ್ಕುಗಳು.
ಬದುಕುವ ಹಕ್ಕು. ನಮಗೆ ಜನ್ಮ ಹೊಂದುವ, ಜೀವಿಸುವ, ಉತ್ತಮ ಆರೋಗ್ಯ ಹೊಂದುವ ಮತ್ತು ಪೌಷ್ಟಿಕ ಆಹಾರ ಪಡೆಯುವ ಹಾಗೂ ದೇಶದ ಪ್ರಜೆ ಎಂದು ಗುರುತಿಸಿಕೊಳ್ಳುವ ಹಕ್ಕಿದೆ. ಅದೇ ಬದುಕುವ ಹಕ್ಕು.
ರಕ್ಷಣೆಯ ಹಕ್ಕು. ನಮಗೆ ದೌರ್ಜನ್ಯ, ಹಿಂಸೆ, ಶೋಷಣೆ ಇಲ್ಲದ ಸಂತಸದಾಯಕ ಪರಿಸರದಲ್ಲಿ ಬೆಳೆಯುವ ಹಕ್ಕಿದೆ. ಇದೇ ರಕ್ಷಣೆಯ ಹಕ್ಕು. ನಮ್ಮನ್ನು ರಕ್ಷಿಸಿ.
ಭಾಗವಹಿಸುವ ಹಕ್ಕು. ನಮಗೆ ಸ್ವಾತಂತ್ರ್ಯ, ಬುದ್ಧಿ ಬೆಳವಣಿಗೆಗಾಗಿ ಅವಕಾಶ, ಅಭಿಪ್ರಾಯಗಳಿಗೆ ಅಭಿಪ್ರಾಯಗಳಿಗೆ ಮನ್ನಣೆ ನೀಡುವ ಹಕ್ಕಿದೆ. ಪ್ರೋತ್ಸಾಹಿಸಿ.
ವಿಕಾಸ ಹೊಂದುವ ಹಕ್ಕು. ಮಕ್ಕಳಿಗೆ ಶಿಕ್ಷಣದ ಹಕ್ಕಿದೆ. ಅದರ ಜೊತೆಗೆ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ವಿಕಾಸ ಹೊಂದುವ ಹಕ್ಕಿದೆ. ಇದೇ ವಿಕಾಸ ಹೊಂದುವ ಹಕ್ಕು. ವಿಕಾಸ ಹೊಂದಲು ಪ್ರೇರೇಪಿಸಿ.
ಮಕ್ಕಳ ಹಕ್ಕುಗಳ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಮಕ್ಕಳ ಹಕ್ಕುಗಳ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಮಕ್ಕಳ ಹಕ್ಕುಗಳಿಗೆ ಧಕ್ಕೆಯುಂಟಾದರೆ
ಮಕ್ಕ ಮಕ್ಕಳ ಸಹಾಯವಾಣಿ ಸಂಖ್ಯೆ ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿ. ಮಕ್ಕಳ ಮಕ್ಕಳ ಸಹಾಯವಾಣಿ ಸಂಖ್ಯೆ ಹತ್ತು ಒಂಬತ್ತಕ್ಕೆ ಕರೆ ಮಾಡಿ.
ತುರ್ತು ಸಹಾಯವಾಣಿ ಸಂಖ್ಯೆ ನೂರ ಹನ್ನೆರಡಕ್ಕೆ ಸಂಪರ್ಕಿಸಿ. ತುರ್ತು ಸಹಾಯವಾಣಿ ಸಂಖ್ಯೆ ನೂರ ಹನ್ನೆರಡಕ್ಕೆ ಸಂಪರ್ಕಿಸಿ.
ನೂರ ಆಪ್ತ ಸಹಾಯವಾಣಿ ಸಂಖ್ಯೆ ನೂರ ನಲವತ್ನಾಲ್ಕು ತೊಂಬತ್ತೊಂಬತ್ತಕ್ಕೆ ಕಾಲ್ ಮಾಡಿ. ಆಪ್ತ ಸಹಾಯವಾಣಿ ಸಂಖ್ಯೆ ನೂರ ನಲವತ್ನಾಲ್ಕು ತೊಂಬತ್ತೊಂಬತ್ತಕ್ಕೆ ಕಾಲ್ ಮಾಡಿ.
ಮಕ್ಕಳ ಹಕ್ಕುಗಳ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಮಕ್ಕಳ ಹಕ್ಕುಗಳ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಮಕ್ಕಳ ಹಕ್ಕುಗಳಿಗೆ ಧಕ್ಕೆಯುಂಟಾದರೆ
ನಮ್ಮ ಸಹಾಯ ಪಡೆಯಿರಿ.
ಮಕ್ಕಳ ಹಕ್ಕುಗಳಿಗೆ ಧಕ್ಕೆಯುಂಟಾದರೆ
ನಮ್ಮ ಸಹಾಯ ಪಡೆಯಿರಿ.
ಅದೇ ರೀತಿ ಈಗ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕವನವನ್ನು ರಚನೆ ಮಾಡಿದ್ದೀನಿ, ಈ ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಹಕ್ಕುಗಳಿವೆಯಮ್ಮ ನಮಗೂ ಹಕ್ಕುಗಳಿವೆಯಮ್ಮ, ಹಕ್ಕುಗಳಿವೆಯಮ್ಮ ನಮಗೂ ಹಕ್ಕುಗಳಿವೆಯಮ್ಮ, ಅಕ್ಷರ ಬೇಕಮ್ಮ ಕಲಿಸಲು ಅಕ್ಕರೆ ಬೇಕಮ್ಮ, ಅಕ್ಷರ ಬೇಕಮ್ಮ ಕಲಿಸುವ ಅಕ್ಕರೆ ಬೇಕಮ್ಮ, ರಕ್ಷಣೆ ಬೇಕಮ್ಮ ಕಾನೂನಿನ ರಕ್ಷಣೆ ಬೇಕಮ್ಮ, ಶೋಷಣೆಯಿಂದ ಮುಕ್ತಿಗೊಳಿಸಲು ಆ ಬಾಲ್ಯ ವಿವಾಹ ನಿಷೇಧಿಸಲು ಆ ಶೋಷಣೆಯಿಂದ ಮುಕ್ತಿ ಹೊಂದಲು ಬಾಲ್ಯ ವಿವಾಹ ನಿಷೇಧಿಸಲು, ಬಾಲಕಾರ್ಮಿಕ ಪದ್ಧತಿ ತೊರೆಯಲು, ಶಿಶು ಹತ್ಯೆಯನ್ನು ನಿಷೇಧಿಸುವ ಹಕ್ಕುಗಳಿವೆಯಮ್ಮ ನಮಗೂ ಹಕ್ಕುಗಳಿವೆಯಮ್ಮ, ಹಕ್ಕುಗಳಿವೆಯಮ್ಮ ನಮಗೂ ಹಕ್ಕುಗಳಿವೆಯಮ್ಮ, ಬದುಕಲು ಬೇಕಮ್ಮ ಎಲ್ಲರಂತೆ ಬದುಕಲು ಬೇಕಮ್ಮ, ಬದುಕಲು ಬೇಕಮ್ಮ ಎಲ್ಲರಂತೆ ಬದುಕಲು ಬೇಕಮ್ಮ, ಗಾಳಿ ಮಳೆಯಿಂದ ರಕ್ಷಣೆ ಪಡೆಯಲು ಆ ಉತ್ತಮ ಪೌಷ್ಟಿಕ ಆಹಾರ ಪಡೆಯಲು ಆ ಗಾಳಿ ಮಳೆಯಿಂದ ರಕ್ಷಣೆ ಪಡೆಯಲು, ಉತ್ತಮ ಪೌಷ್ಟಿಕ ಆಹಾರ ಪಡೆಯಲು, ಬಾಲ್ಯ ವಿವಾಹ ಕಿರುಕುಳದಿಂದ ಮರಣದಂಡನೆ ಶೋಷಣೆಯಿಂದ ಹಕ್ಕುಗಳಿವೆಯಮ್ಮ ನಮಗೂ ಹಕ್ಕುಗಳಿವೆಯಮ್ಮ, ಅಕ್ಷರ ಬೇಕಮ್ಮ ಕಲಿಸಲು ಅಕ್ಷರ ಬೇಕಮ್ಮ, ಭದ್ರತೆ ಬೇಕಮ್ಮ ಕಾನೂನಿನ ಭದ್ರತೆ ಬೇಕಮ್ಮ, ಭದ್ರತೆ ಬೇಕಮ್ಮ ಸಾಮಾಜಿಕ ಭದ್ರತೆ ಬೇಕಮ್ಮ, ನ್ಯಾಯ ನೀತಿ ಧರ್ಮಕ್ಕಾಗಿ ಆ ಸಹನೆ ಪ್ರೀತಿ ಕರುಣೆಗಾಗಿ ಆ ನ್ಯಾಯ ನೀತಿ ಧರ್ಮಕ್ಕಾಗಿ ಸಹನೆ ಪ್ರೀತಿ ಕರುಣೆಗಾಗಿ, ಗಂಡು ಹೆಣ್ಣೆಂಬ ಭೇದವ ತೊರೆದು ಮೇಲು ಕೀಳೆಂಬ ಕಳಂಕ ಕಳೆಯುವ ಹಕ್ಕುಗಳಿವೆಯಮ್ಮ ನಮಗೋ ಹಕ್ಕುಗಳಿವೆಯಮ್ಮ, ಭದ್ರತೆ ಬೇಕಮ್ಮ ಕಾನೂನಿನ ಭದ್ರತೆ ಬೇಕಮ್ಮ, ಅಕ್ಷರ ಬೇಕಮ್ಮ ಕಲಿಸುವ ಅಕ್ಕರೆ ಬೇಕಮ್ಮ, ಅಕ್ಷರ ಬೇಕಮ್ಮ ಕಲಿಸುವ ಅಕ್ಕರೆ ಬೇಕಮ್ಮ. ನಾನೇ ರಚನೆ ಮಾಡಿರ್ತಕ್ಕಂಥ ಒಂದು ಸ್ವರಚಿತ ಕವನ.